ನಮಸ್ಕಾರ, ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ಯಲ್ಲಾಪುರ ತಾಲೂಕಿನ ಬಿಲ್ಲಿಗೆದ್ದೆಯ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಅಷ್ಟಬಂಧ ಮಹೋತ್ಸವವು ವಿಜೃಂಭಣೆಯಿಂದ ನಡೆಯಿತು. ಈ ನಿಮಿತ್ತ ದೇವಾಲಯದಲ್ಲಿ ನಾನಾ ಧಾರ್ಮಿಕ ಕಾರ್ಯಕ್ರಮಗಳು ಸಂಪನ್ನಗೊಂಡವು. ಅಷ್ಟಬಂಧ ಮಹೋತ್ಸವ ಸಮಾರಂಭದಲ್ಲಿ ಸಾವಿರಾರು ಭಕ್ತಾದಿಗಳು ಪಾಲ್ಗೊಂಡಿದ್ದರು. ದೇವಾಲಯಕ್ಕೆ ಆಗಮಿಸಿದ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಯವರನ್ನು ಭಕ್ತರು ಪೂರ್ಣ ಕುಂಭಗಳೊಂದಿಗೆ ಸ್ವಾಗತಿಸಿದರು. ಶ್ರೀಗಳು ರಾಮಲಿಂಗೇಶ್ವರ ದೇವರ ದರ್ಶನವನ್ನು ಪಡೆದು ಪೂಜೆಯನ್ನು ಸಲ್ಲಿಸಿದರು. ದೇವಾಲಯದ ವತಿಯಿಂದ ಶ್ರೀ ಗುರುಗಳ ಪಾದಪೂಜೆ ನೆರವೇರಿತು. ಶ್ರೀಗಳು ಆಶೀರ್ವಚನ ನೀಡಿದರು.
ದೇವಸ್ಥಾನ ಊರಿನ ಹೃದಯ ಇದ್ದ ಹಾಗೆ. ಹೃದಯ ಏನು ಮಾಡ್ತದೆ ಅಂತಂದರೆ, ಶರೀರದ ರಕ್ತವನ್ನೆಲ್ಲ ತಾನು ಪಡೆದು ಶುದ್ಧೀಕರಿಸಿ ತಿರುಗಿ ಶರೀರಗಳಿಗೆ ಕಳಿಸ್ತದೆ, ಶರೀರದ ಮೂಲ ಮೂಲೆಗಳಿಗೆ ಕಳಿಸ್ತದೆ. ಹಾಗೆ ದೇವಸ್ಥಾನ ಬೇರೆ ಬೇರೆ ಕಡೆಯಿಂದ ಬಂದಂಥ ಭಕ್ತರ ಮನಸ್ಸು ಅಶುದ್ಧವಾಗಿರ್ತದೆ. ದೇವಸ್ಥಾನಕ್ಕೆ ಬರುವಾಗ ಯಾವುದೋ ಬೇಸರ, ಯಾವುದೋ ಚಿಂತೆ ಇದೆಲ್ಲ ಇರ್ತದೆ. ಹೀಗೆ ಚಿಂತೆ, ಬೇಸರ ಮೊದಲಾದವುಗಳಿಂದ ಕೂಡಿಕೊಂಡು ಬಂದಂತಹ ಜನರನ್ನು ಅವರ ಮನಸ್ಸನ್ನು ಶುದ್ಧೀಕರಿಸಿ, ಚಿಂತೆಯನ್ನೆಲ್ಲ ಕಡಿಮೆ ಮಾಡಿ, ಬೇಸರವನ್ನು ಕಡಿಮೆ ಮಾಡಿ ತಿರುಗಿ ಕಳಿಸ್ತದೆ. ಹೀಗಾಗಿ ದೇವಸ್ಥಾನ ಅನ್ನೋದು ಊರಿನ ಹೃದಯ ಇದ್ದ ಹಾಗೆ. ಹೃದಯ ಆರೋಗ್ಯವಾಗಿದ್ದರೆ ಶರೀರ ಎಲ್ಲ ಆರೋಗ್ಯವಾಗಿರ್ತದೆ. ಹಾಗೆ ದೇವಸ್ಥಾನ ಸರಿಯಾಗಿದ್ದರೆ ಊರಿನ ಸ್ಥಿತಿಯೆಲ್ಲ ಚೆನ್ನಾಗಿರ್ತದೆ. ಪ್ರಾಚೀನ ಕಾಲದಲ್ಲಿ ಒಂದು ಹೊಸ ಊರು ನಿರ್ಮಾಣ ಆಗಬೇಕು ಅಂತಂದರೆ ಅಲ್ಲಿ ದೇವಸ್ಥಾನ ಎಲ್ಲಿ ನಿರ್ಮಾಣವೇ ಆಗ್ತಿರಲಿಲ್ಲ. ಎಲ್ಲಿಯಾದರೂ ಒಂದು ಊರಿನಲ್ಲಿ ದೇವಸ್ಥಾನ ಇಲ್ಲ ಅಂತಂದರೆ ಒಂದು ಆ ಊರಿನಲ್ಲಿ ಇನ್ಯಾವಾಗಲೂ ದೇವಸ್ಥಾನ ಯಾವುದೋ ಕಾರಣದಿಂದ ಮರೆಯಾಗಿ ಹೋಗಿರ್ಬೋದು, ಅಥವಾ ಆ ಊರು ತುಂಬ ಇತ್ತೀಚೆಗೆ ನಿರ್ಮಾಣ ಆದ ಊರಾಗಿರ್ಬೋದು. ಆದರೆ ಪ್ರಾಚೀನ ಕಾಲದಲ್ಲಿ ಮಾತ್ರ ಎಲ್ಲೇ ಊರು ನಿರ್ಮಾಣ ಆದರೂ ಒಂದು ದೇವಸ್ಥಾನ ಅಲ್ಲಿ ಇದ್ದೇ ಇರ್ತಾ ಇತ್ತು. ಯಾಕಂತಂದರೆ ದೇವಸ್ಥಾನ ಊರಿನ ಹೃದಯ ಅನ್ನೋ ಒಂದು ತತ್ವ ಪ್ರಾಚೀನ ಕಾಲದ ಹಿರಿಯರಿಗೆ ಚೆನ್ನಾಗಿ ಗೊತ್ತಿತ್ತು.
ದೇವಸ್ಥಾನದ ಒಂದು ಸ್ಥಿತಿಯನ್ನು ಚೆನ್ನಾಗಿ ಕಾಪಾಡಿಕೊಂಡ್ರೆ ಊರಿಗೆಲ್ಲ ಕ್ಷೇಮ. ಅದಕ್ಕಾಗಿ ನಿತ್ಯ ಪೂಜೆ, ನೈಮಿತ್ತಿಕ ಉತ್ಸವಗಳು ನಿರಂತರ ದೇವಸ್ಥಾನ ನಡೀತಾ ಇರಬೇಕು. ಉತ್ಸವಗಳು ದೇವಸ್ಥಾನಕ್ಕೆ ಅತ್ಯಂತ ಅಗತ್ಯ. ಮನೆಯಲ್ಲಿ ಆದರೆ ಉತ್ಸವಗಳು ಪ್ರತ್ಯೇಕ ಇರೋದಿಲ್ಲ, ಪೂಜೆ ವಿಶೇಷವಾದ ಪೂಜೆ ಅಷ್ಟೇ. ದೇವಸ್ಥಾನದಲ್ಲಿ ಹಾಗಲ್ಲ, ಉತ್ಸವ ಅನ್ನೋದು ಇರಲೇಬೇಕು. ಯಾಕಂದರೆ ಜನಗಳಿಗೆ, ಹೆಚ್ಚು ಜನಗಳಿಗೆ ದೇವರ ಸೇವೆಗೆ ಉತ್ಸವದಲ್ಲಿ ಅವಕಾಶ. ಮನೆಯಲ್ಲಾದರೆ ಆ ಮನೆಯ ಮಂದಿ ಮಾತ್ರ ದೇವರ ಸೇವೆಯಲ್ಲಿ ನೇರವಾಗಿ ತೊಡಗಿಕೊಳ್ತಾರೆ. ಉತ್ಸವದಲ್ಲಿ ಊರಿನವರೆಲ್ಲ ತೊಡಗಿಕೊಳ್ತಾರೆ, ಎಲ್ಲ ಭಕ್ತರು ತೊಡಗಿಕೊಳ್ತಾರೆ. ಹಾಗಾಗಿ ಆಗಾಗ ಉತ್ಸವಗಳು, ಅನ್ನದಾನ ನಡೀತಾ ಇರಬೇಕು. ದೇವಸ್ಥಾನ ಅಭಿವೃದ್ಧಿಗೆ ಬಂದಂಥ ಭಕ್ತರಿಗೆ ಅನ್ನದಾನ ಬಹಳ ಮುಖ್ಯ. ಭಗವಂತ ಹೇಳ್ತಾನೆ, ಇನ್ನು ಯಾವ ಯಜ್ಞದಿಂದಲೂ ತನಗೆ ಅಷ್ಟು ತೃಪ್ತಿ ಆಗೋದಿಲ್ಲ, ಅನ್ನದಾನ ಎಂಬ ಯಜ್ಞದಿಂದ ಮಾತ್ರವೇ ಹೆಚ್ಚಿನ ತೃಪ್ತಿ ಅಂತ. ಭಕ್ತರಿಗೆ ಅನ್ನದಾನ ಮಾಡಿದ್ರೆ ಅದು ಭಗವಂತನಿಗೆ ತೃಪ್ತಿ ಆಗ್ತದೆ, ಭಗವಂತನ ಸಾನ್ನಿಧ್ಯ ಅವರಲ್ಲಿ ಬೆಳೀತಾ ಹೋಗ್ತದೆ. ಹೀಗಾಗಿ ಅನ್ನದಾನ ಕೂಡ ನಡೀತಾ ಇರಬೇಕು. ಈ ಒಂದು ದೇವಸ್ಥಾನ ನವೀಕರಣಗೊಂಡು ನಿಮ್ಮೆಲ್ಲರ ಶ್ರದ್ಧೆಯ ಸೇವೆಯನ್ನು ತೆಗೆದುಕೊಳ್ತಾ ಇದೆ, ದೇವರು ಸೇವೆ ತೆಗೆದುಕೊಳ್ತಾ ಇದ್ದಾನೆ. ಅವನ ಸಾನ್ನಿಧ್ಯ ನಿರಂತರ ಇಲ್ಲಿದ್ದು ಊರಿಗೆ, ಸೀಮೆಗೆ, ಎಲ್ಲ ಪ್ರದೇಶಗಳಿಗೆ ಅವನ ಅನುಗ್ರಹದಿಂದ ಸುವೃಷ್ಟಿ ಸುಭಿಕ್ಷಗಳಾಗಲಿ, ಧರ್ಮ ಶ್ರದ್ಧೆ ಕ್ಷೇಮ ಅಭಿವೃದ್ಧಿಗಳಾಗಲಿ ಅಂತ ಹಾರೈಸ್ತೇನೆ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಅಷ್ಟಬಂಧ ಮಹೋತ್ಸವದ ನಿಮಿತ್ತ ದೇವಾಲಯದಲ್ಲಿ ಸಂಗೀತ, ಯಕ್ಷಗಾನ ಮುಂತಾದ ನಾನಾ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ವರದಿ GN Bhat Tattigadde, ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್, ಯಲ್ಲಾಪುರ. ವೈವಿಧ್ಯಮಯ ಸುದ್ದಿಗಳ ದೃಶ್ಯಾವಳಿಗಳ ವೀಕ್ಷಣೆಗಳಿಗಾಗಿ ಈ Yellapur digital news YouTube channel subscribe ಮಾಡಿ. ಸುದ್ದಿ, ಜಾಹೀರಾತು, ಪ್ರಕಟಣೆ ಹಾಗೂ ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ.